ವಾಲ್ಮೀಕಿ ಹಗರಣದ ಬೆನ್ನು ಬಿದ್ದಿದೆ ಇಡಿ. ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಇಡಿ ಎಂಟ್ರಿ ಕೊಟ್ಟಿದ್ದು. ಬೆಂಗಳೂರು, ಬಳ್ಳಾರಿಯಲ್ಲಿ ಇಡಿ ಅಧಿಕಾರಿಗಳು ನಡೆಸಿದಂತಹ ರೈಡ್. ಎಂಟು ಅಧಿಕಾರಿಗಳು, ಎಂಟು ಇಡಿ ಅಧಿಕಾರಿಗಳಿಂದ ಏಕಕಾಲಕ್ಕೆ ದಾಳಿಯಾಗಿದೆ. ಅಧಿಕಾರಿಗಳ ತಂಡ ನಡೆಸಿದಂತಹ ದಾಳಿ ಇದು. ನಾಲ್ಕು ಕಾಂಗ್ರೆಸ್ಸಿನ ಶಾಸಕರು, ಒಬ್ಬ ಕಾಂಗ್ರೆಸ್ಸಿನ ಸಂಸದ. ಕಾಂಗ್ರೆಸ್ ಶಾಸಕನ ಪಿ ಎ ಮನೆ ಮೇಲೂ ಇಡಿ ದಾಳಿಯಾಗಿದೆ. ಹಾಗಾದ್ರೆ ಯಾರ್ಯಾರಿಗೆ ಇಡಿ ಶಾಕ್? ಬಳ್ಳಾರಿಯ ಸಂಸದ ಇ ತುಕಾರಾಂ, ಬಳ್ಳಾರಿಯ ಶಾಸಕರಾದ ಭರತ್ ರೆಡ್ಡಿ, ಸಂಸದ ಇ ತುಕಾರಾಂ, ಶಾಸಕ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಗಣೇಶ್, ಕೂಡಲ್ಗಿ ಶಾಸಕ ಶ್ರೀನಿವಾಸ್ಗೂ ಕೂಡ ಇಡಿ ಬೆಳಂಬೆಳಗ್ಗೆ ಶಾಕ್ ಕೊಟ್ಟಿದೆ. ನೀವು ನೋಡ್ತಾ ಇದ್ದೀರಾ star of karnataka news, ನಾನು ಮೆಹಬೂಬ್.